ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಯೂಟ್ಯೂಬ್ ವಿಡಿಯೋಗಳ ಮೇಲೆ ಆಕಸ್ಮಿಕವಾಗಿ ಸ್ಟ್ರೈಕ್ ಯಾಕೆ ಬರುತ್ತೆ ಅಂತ ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ ಹೇಳಿ? ಸ್ನೇಹಿತರೆ, ನಿಮ್ಮ ವಿಡಿಯೋ ಸಖತ್ ಚೆನ್ನಾಗಿ ಓಡ್ತಾ ಇರುತ್ತೆ, ಆ ವಿಡಿಯೋ ಟ್ರೆಂಡಿಂಗ್ನಲ್ಲಿ ಇರುತ್ತೆ, ವೈರಲ್ ವೈರಲ್ ಆಗಿರುತ್ತೆ, ಬಹಳಷ್ಟು ವ್ಯೂಸ್ ಕೂಡ ಬರ್ತಾ ಇರುತ್ತೆ. ಹೀಗಾಗ್ತಿರುವಾಗ ಅದೇ ಸಮಯದಲ್ಲಿ ಆ ವಿಡಿಯೋ ಅಕಸ್ಮಾತ್ತಾಗಿ ಡಿಲೀಟ್ ಆಗಿದೆ ಅನ್ನೋ ಮೆಸೇಜ್ ಬರುತ್ತೆ ಯೂಟ್ಯೂಬ್ ಕಡೆಯಿಂದ, ಅಥವಾ ಇದಕ್ಕೆ Copyright Strike ಬಂದಿದೆ ಅಂತ ಕೂಡ ಮೆಸೇಜ್ ಬಂದು ಬಿಟ್ಟಿರುತ್ತೆ ಯೂಟ್ಯೂಬ್ ಕಡೆಯಿಂದ. ಹಾಗಾದರೆ ಇದು ಯು ಕೇವಲ ಯೂಟ್ಯೂಬ್ನ ರೂಲ್ಸ್ಗಳೇನಾ ಅಥವಾ ಇದರ ಹಿಂದೆ ಯಾವುದಾದ್ರೂ ದೊಡ್ಡ ಶಕ್ತಿ ಏನಾದರೂ ಕೆಲಸ ಮಾಡ್ತಿದೆಯಾ? ಇದ್ರ ಬಗ್ಗೆ ಸ್ವಲ್ಪ ನೋಡೋಣ ಬನ್ನಿ, ತಿಳಿಯೋಣ ಬನ್ನಿ. ವಿಡಿಯೋದಲ್ಲಿ ಮುಂದುವರಿಯೋ ಮುನ್ನ ಸ್ನೇಹಿತರೆ, ಒಂದು ಚಿಕ್ಕ ರಿಕ್ವೆಸ್ಟ್, ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಯೂಟ್ಯೂಬ್ ಅಲ್ಲಿ ಇದೆಲ್ಲ ತಲೆನೋವಿಂದ ದೂರ ಇದ್ದು ಲಾಂಗ್ ಟೈಮ್ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂದರೆ ಯೂಟ್ಯೂಬ್ ರೂಲ್ಸ್ ಫಾಲೋ ಮಾಡಿಕೊಂಡು ಹೋಗಬೇಕು. ಆ ರೂಲ್ಸ್ ತಿಳ್ಕೊಂಡು ಮುಂದುವರಿಯಲು ನಮ್ಮ ಚಾನಲ್ ಸ್ನೇಹಿತರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋದಲ್ಲಿ ಮುಂದುವರಿಯೋಣ. ಯೂಟ್ಯೂಬಲ್ಲಿ Copyright Strike ಬರಲಿಕ್ಕೆ ಏನು ಕಾರಣ? ಇದು ಕೇವಲ ಯೂಟ್ಯೂಬ್ನ ರೂಲ್ಸ್ಗಳೇನಾ ಅಥವಾ ಇದ್ರ ಬ ಇದ್ರ ಹಿಂದೆ ಯಾವುದಾದ್ರೂ ದೊಡ್ಡ ಶಕ್ತಿ ಕೆಲಸ ಮಾಡ್ತಿದೆಯಾ ಅಂತ ನೋಡೋದಾದರೆ ಸ್ನೇಹಿತರೆ, ಹೌದು ಸ್ನೇಹಿತರೆ, ಇದರ ಹಿಂದೆ ಒಂದು ದೊಡ್ಡ ಶಕ್ತಿ ಕೆಲಸ ಮಾಡ್ತಿದೆ. ಅದರ ಹೆಸರು ಐಪ್ಲೆಕ್ಸ್. ಇದು ಯೂಟ್ಯೂಬ್ಗೆ ಯಾವುದೇ ಸಂಬಂಧ ಇಲ್ಲ, ಇದೊಂದು ಪ್ರೈವೇಟ್ ಕಂಪನಿ, ಹೌದಾ? ಇನ್ನು ಐಪ್ಲೆಕ್ಸ್ ಅಂದರೆ ಏನು ಅಂತ ನೋಡೋಣ. ಐಪ್ಲೆಕ್ಸ್ ಒಂದು ಭಾರತೀಯ ಆ್ಯಂಟಿ ಪೈರಸಿ ಕಂಪನಿ ಸ್ನೇಹಿತರೆ. ಇದು ಬೆಂಗಳೂರು ಆಧಾರಿತ ಕಂಪನಿ ಮತ್ತು ಇದರ ಬೇರೆ ಬೇರೆ ಕಡೆಗಳಲ್ಲಿ ಕಚೇರಿಗಳು ಕೂಡ ಇವೆ. ಈ ಕಂಪನಿಯ ಉದ್ದೇಶ ಸ್ನೇಹಿತರೆ, cinema industry, media house, T V serial ಕಂಪನಿಗಳು ಮುನ್ ಮುಂತಾದವರ ಪರವಾಗಿ ಕೆಲಸ ಮಾಡುವುದು. ಅಂದರೆ ಇಂಟರ್ನೆಟ್ನಲ್ಲಿ ನಡೆಯುವ ಪೈರಸಿಯನ್ನು ತಡೆಯೋದು ಮತ್ತು ಕಾಪಿರೈಟ್ ಕಂಟೆಂಟ್ಗಳನ್ನು ಹುಡುಕಿ ತೆಗೆದು ಹಾಕುವುದು ಇದ್ರ ಕೆಲಸ. ಸ್ನೇಹಿತರೆ, ಸರಳವಾಗಿ ಹೇಳೋದಾದರೆ ನೀವು ಯಾವುದಾದ್ರೂ ಕಂಪನಿ ಅಥವಾ ಸಿನಿಮಾ ಸ್ಟುಡಿಯೋ ಅವರ ಕಂಟೆಂಟನ್ನು ಅವರ ಅನುಮತಿ ಇಲ್ಲದೆ ಬಳಸಿದರೆ ಐಪ್ಲೆಕ್ಸ್ ಹಾಗೆ ಆ್ಯಂಟಿ ಪೈರಸಿ ಕಂಪ್ನಿಗಳು ಅಂಥ ಕಂಟೆಂಟ್ಗಳನ್ನು ಸ್ಕ್ಯಾನ್ ಮಾಡ್ತವೆ, ಪಚ್ಚೆ ಪತ್ತೆ ಹಚ್ಚುತ್ತವೆ, ನಂತರ ಆ ವಿಡಿಯೋಗಳ ಮೇಲೆ ರಿಪೋರ್ಟ್ ಮಾಡ್ತವೆ ಮತ್ತು ಡಿಲೀಟ್ ಅಥವಾ ಸ್ಟ್ರೈಕ್ ನೀಡುತ್ತವೆ ಸ್ನೇಹಿತರೆ. ಇನ್ನು ಈ ಐಪ್ಲೆಕ್ಸ್ ಹೇಗೆ ಕೆಲಸ ಮಾಡ್ತದೆ ಅಂತ ನೋಡೋದಾದರೆ, ಐಪ್ಲೆಕ್ಸ್ ಬಳಿ ಎ ಐ ಆಧಾರಿತ ಸಿಸ್ಟಮ್ ಇರುತ್ತದೆ ಸ್ನೇಹಿತರೆ. ಎ ಐ ಬಾಟ್ಗಳು ಅಥವಾ ರೋಬೋಟ್ಗಳು ಇರುತ್ತವೆ. ಅವುಗಳು ಎ ಐ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡ್ತವೆ ಸ್ನೇಹಿತರೆ. ಯಾವಾಗ ಯಾರಾದರೂ ಯೂಟ್ಯೂಬ್ ಅಥವಾ ಬೇರೆ ಪ್ಲ್ಯಾಟ್ಫಾರ್ಮ್ನಲ್ಲಿ ಯಾವುದೇ ಕಂಟೆಂಟ್ ಅಪ್ಲೋಡ್ ಮಾಡಿದಾಗ ಐಪೆಕ್ ಐಪ್ಲೆಕ್ಸ್ನ ಬೋಟ್ಗಳು ಆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಹರಿದು ಹೋಗುತ್ತವೆ. ಅಂದರೆ ಯೂಟ್ಯೂಬ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ಹೀಗೆ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಆಗಿರಲಿ, ಅಂಥ ಸಮಯದಲ್ಲಿ ಏನಾದರೂ ಅವರಿಗೆ ಸಂಬಂಧಪಟ್ಟ ಕಂಟೆಂಟ್ ಕಂಡು ಬಂತು, ಕಾಪಿರೈಟ್ ಪ್ರೊಟೆಕ್ಟೆಡ್ ಕಂಟೆಂಟ್ ಕಂಡು ಬಂತು ಅಂದರೆ ತಕ್ಷಣ ಅದನ್ನು ರಿಪೋರ್ಟ್ ಮಾಡಿ ಅಳಿಸುವಂತೆ ಮಾಡ್ತವೆ ಸ್ನೇಹಿತರೆ. ಯಾಕಂದರೆ ಈ ಫಿಲ್ಮ್ ಇಂಡಸ್ಟ್ರೀಸ್ ಆಗಲಿ, ಮ್ಯೂಸಿಕ್ ಕಂಪ್ನಿಗಳಾಗಲಿ, ಸೀರಿಯಲ್ ಮಾಡುವಂಥ ಕಂಪ್ನಿಗಳಾಗಲಿ ಆಗಲಿ, ರಿಯಾಲಿಟಿ ಶೋ ಮಾಡುವಂಥ ಕಂಪ್ನಿಗಳಾಗಲಿ, ಇವರು ಕಂಟೆಂಟ್ I D ಮೇಲೆ ಕೆಲಸ ಮಾಡ್ತವೆ. ಆದ್ದರಿಂದ ಕಂಟೆಂಟ್ I D ಹೊಂದಿಕೊಂಡು ರೋಬೋಟ್ಗೆ ಅದು ಡೇಟಾ ಸಿಗೋದ್ರಿಂದ ಇಮಿಡಿಯೇಟ್ ಸ್ಟ್ರೈಕ್ ಇಶ್ಯೂ ಮಾಡ್ತವೆ. ಕೆಲವೊಮ್ಮೆ ನಿಮಗೆ ಹಲವಾರು ಸ್ಟ್ರೈಕ್ಗಳು ಒಮ್ಮೆಗಲೇ ಬಂದುಬಿಡ್ತವೆ. ಅದರಿಂದ ನಿಮ್ಮ ಚಾನಲ್ ಕೂಡ ಡಿಲೀಟ್ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಇನ್ನು ಕೆಲವರಿಗೆ ನಿಮ್ಮ ಚಾನಲ್ ಏಳು ದಿನಗಳಲ್ಲಿ ನಿಮ್ಮ ಚಾನಲ್ ಡಿಲೀಟ್ ಮಾಡುತ್ತೇವೆ ಅಂತ ಯೂಟ್ಯೂಬ್ ಕಡೆಯಿಂದ ಮೆಸೇಜ್ ಕೂಡ ಬಂದು ಬಿಡುತ್ತೆ ಸ್ನೇಹಿತರೆ. ನೀವು ನೋಡಿರ್ಬೋದು. ಯಾಕಂದರೆ ಚಾನಲ್ಗೆ ತುಂಬ ಸ್ಟ್ರೈಕ್ ಬಂತು ಅಂದರೆ ಅದು ಯೂಟ್ಯೂಬ್ಗೆ ಯೂಟ್ಯೂಬ್ನ ಪಾಲಿಸಿ ಪ್ರಕಾರ ಮೂರು ಸ್ಟ್ರೈಕ್ ಬಂದರೆ ಚಾನಲ್ ಡಿಲೀಟ್ ಮಾಡೋ ಅವಕಾಶ ಯೂಟ್ಯೂಬ್ ಹತ್ರ ಇರುತ್ತೆ. ಹಾಗಾಗಿ ಕೆಲವರು ಹೇಳ್ತಾರೆ, ನಾವು ಕೇವಲ ಐದು ಅಥವಾ ಹತ್ತು ಸೆಕೆಂಡ್ ಫೋಟೋ ಕ್ಲಿಪ್ ಅಥವಾ ಮ್ಯೂಸಿಕ್ ಮಾತ್ರ ಬಳಸಿದ್ದೇವೆ, ಆದರೂ ಕೂಡ ಸ್ಟ್ರೈಕ್ ಬಂದಿದೆ ಅಂತ. ಹೌದು, ನೀವು ಐದು ಹತ್ತು ಸೆಕೆಂಡ್ನ ಫೋಟೋ ಕ್ಲಿಪ್ ಅಥವಾ ಮ್ಯೂಸಿಕ್ ಮಾತ್ರ ಬಳಸಿರಬಹುದು ಸ್ನೇಹಿತರೆ. ಆದರೆ ಇಷ್ಟು ಚಿಕ್ಕ ಕ್ಲಿಪ್ಗಳಿಗೂ Aiplex strike ಕೊಡುತ್ತದೆ. ಐಪ್ಲೆಕ್ಸ್ನಿಂದ ಹೇಗೆ ನಾವು ತಪ್ಪಿಸ್ಕೊಳ್ಬೇಕು ಅದು ನೋಡೋಣ. ಒಂದನೇದಾಗಿ ಸ್ನೇಹಿತರೆ, ನೀವು ಯಾವುದೇ ಕಂಪನಿ, ಸಿನಿಮಾ ಸ್ಟುಡಿಯೋ ಅಥವಾ ಸಿನಿಮಾದ ಕ್ಲಿಪ್ಗಳು ಬಳಸುತ್ತಿದ್ದರೆ ಮೊದಲು ಅವರ ಅನುಮತಿ, ಪರ್ಮಿಷನ್ ಪಡಿಬೇಕು. ಆದರೆ ಇದು ಸಿಗೋದು ಕಷ್ಟ ಸ್ನೇಹಿತರೆ. ಎರಡನೇದಾಗಿ ನೀವು ಫೇರ್ ಯೂಸ್ ಪಾಲಿಸಿ ಅರ್ಥ ಮಾಡಿಕೊಳ್ಬೇಕು ಸ್ನೇಹಿತರೆ. ಎಷ್ಟು ಸೆಕೆಂಡ್ಗಳ ಕ್ಲಿಪ್ ಬಳಸ್ಬೋದು, ಅದಕ್ಕೆ ಏನು ಮಾಡಬೇಕು, ವಾಯ್ಸ್ ಓವರ್, ಎಡಿಟಿಂಗ್ ಇತ್ಯಾದಿ ಇದೆಲ್ಲ ಇರುತ್ತೆ. ಎಲ್ಲವನ್ನು ಫೇರ್ ಯೂಸ್ ಪಾಲಿಸಿಯಲ್ಲಿ ವಿವರಿಸಲಾಗಿದೆ ಸ್ನೇಹಿತರೆ. ಮೂರನೇದು, ನೀವು ಪಾಲಿಸಿ ಓದಿದರೆ ನಿಮಗೆ ಎಲ್ಲವೂ ಸ್ಪಷ್ಟವಾಗುತ್ತೆ ಸ್ನೇಹಿತರೆ. ಇನ್ನು ವಿ ಈ ವಿಷಯದ ಮೇಲೆ ಈ ವಿಷಯದ ಬಗ್ಗೆ ನಾನು ಡೀಟೇಲ್ ವಿಡಿಯೋ ಮಾಡಬೇಕು ಅಂದರೆ ಹೇಳಿ, ಕಮೆಂಟ್ನಲ್ಲಿ ತಿಳಿಸಿ, ನಾನು ಅದರ ಮೇಲೂ ವಿಡಿಯೋ ಮಾಡ್ತೇನೆ ಸ್ನೇಹಿತರೆ. ಇನ್ನು ನಿಮಗೇನಾದರೂ ಸ್ಟ್ರೈಕ್ ತಪ್ಪಾಗಿ ಬಂತು ಅಂದರೆ ಮುಂದೆ ಏನು ಮಾಡಬೇಕು? ಈ ರೀತಿ ನಿಮಗೆ ಅನಿಸಿದರೆ, ಅಂದರೆ ಐಪ್ಲೆಕ್ಸ್ನಿಂದ ಬಂದ ಸ್ಟ್ರೈಕ್ ತಪ್ಪಾಗಿ ಬಂದಿದೆ, ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತ ಅನಿಸಿದರೆ ನೀವು Dispute ಅಥವಾ ಕೌಂಟರ್ ನೋಟಿಫಿಕೇಷನ್ ಫೈಲ್ ಮಾಡ್ಬೋದು. ಇದೊಂದು ಲೀಗಲ್ ಪ್ರೋಸೆಸ್ ಸ್ನೇಹಿತರೆ. ಸೊ ಇದು ನೀವು ಪೂರ್ತಿ ಅರ್ಥ ಮಾಡಿಕೊಂಡೇ ಮುಂದುವರಿಬೇಕು. ಸೊ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿರ್ಬೋದು. ಅನಿಸಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿಕೊಂಡು.